ಓದ್ಕೊಂಡು ನಿಮ್ಮ ಹುದ್ದೆಗಳನ್ನು ನೀವು ನಿಭಾಯಿಸಬೇಕಂತ ಹೇಳ್ಬಿಟ್ಟು ಎಲ್ಲ MLAಗಳಿಗೂ MPಗಳಿಗೂ ಈ ಮುಖಾಂತರವಾಗಿ ನಾವು ಸಂದೇಶವನ್ನು ಕೊಡಲಿಕ್ಕೆ ನಾವು ರೆಡಿ ಇದ್ದೀವಿ. ನಿಮ್ಮ ತೆವಲಿಗಳಿಗೆ ಇನ್ನೊಬ್ಬ ಮಹಾನಾಯಕರನ್ನು ನೀವು ಹೀನಾಯವಾಗಿ ಮಾತಾಡ್ತಕ್ಕಂಥ ಈ ಶಬ್ದಗಳಿಗೆ ಮುಂದಿನ ದಿನಗಳಲ್ಲಿ ಕಡಿವಾಣ ಹಾಕೋದಕ್ಕೆ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ಸಿದ್ಧರಾಗ್ತಾರೆ. ಅದರಿಂದ ನಾವು ಏನು ಇವತ್ತು ಹೇಳಿಕೆಯನ್ನು ಕೊಟ್ಟಿದ್ದೀವೋ, ಈ ಹೇಳಿಕೆ ಮತ್ತು ಈ ಹೋರಾಟ, ಈ ಪ್ರತಿಭಟನೆಗಳಿಗೆ ಯಾವುದೇ ಕಾರಣಕ್ಕೂ ನೀವು ಆಸ್ಪದ ಮಾಡಿಕೊಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಕೆಲವು.
ಈ ಮೊನ್ನೆ ಅಂದರೆ ಇವರು ಗೃಹಮಂತ್ರಿಗಳಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇದೇ ಸಂವಿಧಾನದ ಅಡಿಯಲ್ಲಿ ಅವರು ಗಡೀಪಾರಾಗಿದ್ದರು, ಹೌದಲ್ಲ? ಇದೇ ಸಂವಿಧಾನದಲ್ಲಿ ಈಗ ಒಮ್ಮೆ ಈಗ ಗೃಹಮಂತ್ರಿಗಳಾಗಿದ್ದಾರೆ. ಇದು ಇಷ್ಟೆಲ್ಲ ಪಡೆದಿರ್ತಕ್ಕಂಥ ಇದು ಗೃಹಮಂತ್ರಿಗಳು ಮತ್ತೆ ಆ ಸಂವಿಧಾನ ಬರೆದಿರ್ತಕ್ಕಂಥ ಮಹಾನುಭಾವರು ಇರ್ತಕ್ಕಂಥ ಅವ್ರನ್ನ ಹೀಯಾಳುವಂತ ಮಾತಾಡ್ತಾರಲ್ಲ, ಇವ್ರನ್ನ ಏನಂತ, ಇವರು ಸಂಸತ್ನಲ್ಲಿರೋದಕ್ಕೆ ಅರ್ಹತೆ ಇದೆಯಾ ಇಲ್ವಾ ಅಂತ ನಮ್ಮ ಮಾತು. ಇವರು ಆ ಸಂಸತ್ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು, ಅವ್ರನ್ನ ಕ್ಯಾಬಿನೆಟ್ನಿಂದ ವಜಾ ಮಾಡಬೇಕು ಅಂತ ನಾವು ರಾಷ್ಟ್ರಪತಿಗಳು ಕೂಡ ಲೆಟರ್ ಮಾಡ್ತಾ ಇದ್ರೆ ಅವ್ರನ್ನ ವಜಾ ಮಾಡಬೇಕು ಅಂತ ನಮ್ಮ ಒತ್ತಾಯ.
ನಿಮ್ಮ ಮಾತು ಕೇಳಿಕೊಂಡು ಅವರೇನಾದರೂ ಈ ಥರ ಮಾಡಿಬಿಟ್ರೆ ಈ ದೇಶ ಅಶಾಂತಿಗೆ ಮತ್ತು ಭಯೋತ್ಪಾದನೆಗೆ ಪ್ರಚೋದನೆ ಕೊಟ್ಟಂಗಾಗುತ್ತೆ ಮೊನ್ನೆ ಅಮಿತ್ ಶಾರವರು. ಅದರಿಂದ ಅಮಿತ್ ಶಾರವರನ್ನು ರಾಜೀನಾಮೆಯನ್ನು ಕೂಡಲೇ ಮಾನ್ಯ ಪ್ರಧಾನಮಂತ್ರಿ ಜಿರವರು ತೆಗೆದುಕೊಂಡು ಈ ಸಂಸತ್ ಭವನವನ್ನು ಏನು ಸಂವಿಧಾನದ ಪ್ರಕಾರವಾಗಿ ಸಂವಿಧಾನದ ಅಡಿಯಲ್ಲಿ ಅವರು ಏನು ಸಂಸತ್ ಭವನ ಪ್ರವೇಶ ಮಾಡಿದ್ದಾರೋ ಅದನ್ನ ಅವರು ವಾಪಸ್ ಪಡೆದು ಅವರು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ಭಜನೆ ಮಾಡಿಕೊಂಡು ಅವರ ಪಾಪವನ್ನು ಪ್ರಾಯಶ್ಚಿತ್ತ ಮಾಡಿಕೊಳ್ಳಿ. ಇಂಥ ಹೇಳಿಕೆಗಳನ್ನು ಕೊಟ್ಟು ಈ ನಾಡಿನ, ಈ ದೇಶದ ಪ್ರಬುದ್ಧ ಬಹುಸಂಖ್ಯೆ ಅಂಬೇಡ್ಕರ್ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ನೋವನ್ನುಂಟು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಪ್ರಯೋಜನ ಇರುವುದಿಲ್ಲ. ಈ ಥರ ಹೇಳಿಕೆಗಳು ಕೊಟ್ಟಾಗ ನಿಮ್ಮನ್ನು ಸಮರ್ಥಿಸಿದಂಥ, ನಿಮ್ಮ ಹೇಳಿಕೆಯನ್ನು ಸಮರ್ಥಿಸಿದಂಥ ಎಲ್ಲ ಪಕ್ಷದ ನಾಯಕರಿಗೂ ಕೂಡ ನಾವು ಈ ಮೂಲಕವಾಗಿ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ. ನಿಮ್ಮ ಹೇಳಿಕೆಯನ್ನು ಯಾವ ಯಾವ ಮಾಜಿ, ಹಾಲಿ ರಾಜಕೀಯ ಪಕ್ಷದ ಮುಖಂಡರು ಸಮರ್ಥಿಸ್ಕೊಂಡಿದ್ದಾರೋ ಅವರೆಲ್ಲ ಪಟ್ಟಿಗಳನ್ನ ನಾವು ಮಾಡ್ತೀವಿ. ಮುಂದೆ ಕಾಲ ಬಂದಾಗ ನಿಮ್ಮ ನಿಮ್ಮ ಹೇಳಿಕೆಗಳನ್ನು ನಿಮ್ಮ ನಿಮ್ಮ ಮತಕ್ಷೇತ್ರಗಳಲ್ಲಿ, ನಿಮ್ಮ ನಿಮ್ಮ ಏನು ಸ್ಪರ್ಧಾ ಕ್ಷೇತ್ರಗಳು ಇರ್ತೀರೋ ಅಲ್ಲಿ ಬಂದು ನಾವೇ ಅದನ್ನು ನಾವು ಪ್ರಚಾರ ಮಾಡಿ ನಿಮ್ಮ ಯೋಗ್ಯತೆಯನ್ನು ಅಲ್ಲಿ ತೋರಿಸಿ ನಾವು ಮತ್ತೆ ನಿಮಗೆ ಏನು ಚುನಾವಣೆಯಲ್ಲಿ ಮತ್ತು ನಿಮ್ಮ ರಾಜಕೀಯ ಜೀವನಗಳಿಗೆ ನೀವೇನು ಮುನ್ನುಡಿಯನ್ನು ಬರಿತೀರ ಹೋಗ್ತೀರ, ನಾವು ಅದನ್ನು ಈ ಸಮುದಾಯಗಳು ಹಿನ್ನುಡಿಯನ್ನು ಬರಿತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೂ ಮತ್ತು ಅಮಿತ್ ಶಾರವರ ಅಭಿಮಾನಿಗಳಿಗೂ ಅವರ ಹಿತೈಷಿಗಳು ಕೂಡ ನಾವು ಈ ಮಾತನ್ನ ರವಾನೆ ಮಾಡ್ತಾ ಇದ್ದೀವಿ. ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ವಿವೇಚನೆ, ಅವರ ಬಗ್ಗೆ ಸಾಮಾನ್ಯ ಪರಿಕಲ್ಪನೆ, ಜ್ಞಾನವನ್ನು ಇಟ್ಕೊಂಡು ಮಾತಾಡ್ಬೇಕಂತ ಹೇಳ್ಬಿಟ್ಟು ಆ ಪಕ್ಷದ ಮುಖಂಡರಿಗೂ ನಾಯಕರು ಕೂಡ ನಾವು ಈ ಪಕ್ಷದ ಈ ಒಂದು ನಮ್ಮ ಸಂಘಟನೆ ವತಿ
ಅಸೆಂಬ್ಲಿ ಪ್ರವೇಶ ಮಾಡ್ತೀರೋ ಇಲ್ಲ ಸಂಸತ್ ಭವನವನ್ನು ಪ್ರವೇಶ ಮಾಡ್ತೀರೋ, ನಿಮಗೆ ಸಾಮಾಜಿಕ ಬಾಧ್ಯತೆ ಇರಬೇಕು, ಸಾಮಾಜಿಕ ಕಳಕಳಿ ಇರಬೇಕು, ಸಮಾನತೆ ಇರಬೇಕು. ಪ್ರಬುದ್ಧ ಭಾರತ ದೇಶ.